Hello, hi, ನಮಸ್ತೆ, welcome back to the my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲೆಲ್ಲಿ ಹೋದ್ವಿ, ಏನೇನು ಮಾಡಿದ್ವಿ, ಹಾಗೆ ಫುಲ್ ಡೇ ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಸಂಜೆ ನಾನು ಡ್ಯೂಟಿ ಮುಗಿಸಿ ಬರುವಷ್ಟೊತ್ತಿಗೆ ನನ್ನ ಅಮ್ಮ, ನನ್ನ ಹಸ್ಬೆಂಡ್ ಹಾಗೆ ಮಗಳು ಹೊರಟು ತಯಾರಾಗಿದ್ದರು. ನಾನು ಕೆಲಸ ಬಿಟ್ಟು ಬಂದವಳೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಜರ್ನಿ ಸ್ಟಾರ್ಟ್ ಆಗುವಾಗನೇ 6:30 ಆಗಿತ್ತು. ನಾವೀಗ ದೂರ ಹೋಗ್ತಾ ಇದ್ದೀವಿ ಅಂತ ಕೇಳೋದಾದರೆ ನನ್ನ ತವರೂರು ಅಂದರೆ ಮೂಡಿಗೆರೆಗೆ ಹೋಗ್ತಾ ಇದ್ದೀವಿ. ನನ್ನ ಮಾವನ ಮನೆಗೆ ಹೊರಟಿದ್ದೀವಿ. ಹಾಗೆಯೇ ನಾನು ಡ್ಯೂಟಿಯಿಂದ ಡೈರೆಕ್ಟ್ ಬಂದದ್ರಿಂದ ಲೈಟಾಗಿ ಹಸಿವು ಕೂಡ ಆಗ್ತಾಯಿತ್ತು. ಹಾಗಾಗಿ ನನ್ನ ಹಸ್ಬೆಂಡಲ್ಲಿ ಹೇಳಿದೆ, ಎಲ್ಲಾದರೂ ಒಮ್ಮೆ ಕಾರ್ ನಿಲ್ಲಿಸಿ, ನನಗೆ ತುಂಬಾ ಹಸಿವು ಆಗ್ತಾ ಉಂಟು ಅಂತೇಳಿ. ಹಾಗಾಗಿ ನಾವು ಬೆಳ್ತಂಗಡಿಯಲ್ಲಿ ರೆಗ್ಯುಲರ್ ಆಗಿ ಹೋಗುವಂಥ ಒಂದು ಹೋಟೆಲ್ಗೆ ಹೋದ್ವಿ. ನನ್ನ ಹಸ್ಬೆಂಡ್ಗೆ ಗೋಲಿ ಬಜೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವರು ಅದನ್ನು ಆರ್ಡ್ರ್ ಮಾಡಿದರು. ನನಗೆ ಮಾತ್ರ ಬಿಲ್ಕುಲ್ ಅದಂದರೆ ಇಷ್ಟವೇ ಇಲ್ಲ. ಹಾಗಾಗಿ ನನಗೆ ಅದು ಬೇಡ ಅಂತೇಳಿ ನಾನು ಕೂತ್ಕೊಂಡೆ. ನನ್ನ ಫೇಸ್ ನೋಡುವಾಗ ಸ್ವಲ್ಪ ಸ್ಯಾಡ್ ಆಗಿದ್ದೇನೆ ಅಂತ ಅನಿಸ್ತಾ ಇರಬೇಕಲ್ವ? ಹೌದು, ಸ್ವಲ್ಪ ಅಲ್ಲ, ತುಂಬಾ ಸ್ಯಾಡ್ ಆಗಿದೆ. ಯಾಕೆ ಅಂತ ಹೇಳಿದರೆ ನನ್ನ ಕೈಯಲ್ಲಿ ಇದೆ ಅಲ್ಲ ವಾಚ್, ಅದನ್ನು ನಾನು ಫಸ್ಟ್ ಟೈಮ್ ಕೈಗೆ ಹಾಕಿದ್ದೆ. ಹೋಟೆಲ್ನಲ್ಲಿ ಬರುವಾಗ ಉಂಟಲ್ಲ, ಹೋಟೆಲ್ನ ಟೇಬಲ್ಗೆ ಅದು ವಾಚ್ ತಾಗಿ ಸ್ವಲ್ಪ ಕ್ರ್ಯಾಕ್ ಕೂಡ ಆಗಿತ್ತು. ನನ್ನ ತಲೆಯಲ್ಲಿ ಅದುವೇ ಇತ್ತು. ನನ್ನ ಗಂಡ ತುಂಬಾ ಸಮಾಧಾನ ಮಾಡಿದರು, ಎಂತ ಆಗೋದಿಲ್ಲ, ಇರಲಿ ಮಾರಾಯ್ತಿ ಅಂತೇಳಿ. ಆದರೆ ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇತ್ತು. ಅದು ಬೇರೆ ಕಪಲ್ಸ್ ವಾಚ್ ಆಗಿತ್ತು. ನನ್ನ ಹಸ್ಬೆಂಡ್ ಹಾಗೆ ನಾನು ಇಬ್ಬರು ಒಂದೇ ರೀತಿಯ ವಾಚನ್ನು ತೊಗೊಂಡಿದ್ವಿ. ಅದೇ ಈ ರೀತಿ ಆಯ್ತಲ್ಲ ಅಂತೇಳಿ ತುಂಬಾ ಬೇಜಾರಾಯಿತು. ಹಾಗೆ ನೋಡಿ, ನನ್ನ ಮಗಳು ಪಾನಿಪುರಿ ಬೇಕು ಅಂತ ಹೇಳಿದ್ಲು. ಹಾಗೆ ಪಾನಿಪುರಿಯನ್ನು ಕೂಡ ಆರ್ಡ್ರ್ ಮಾಡಿದ್ವಿ. ಅವಳಿಗೆ ತಿನ್ನಲಿಕ್ಕೆ ಆಗ್ತಾ ಇಲ್ಲ, ಆದರೂ ಕೂಡ ಪಾನಿಪುರಿ ಬೇಕು ಅಂತೇಳಿ ಆಟ ಹಿಡಿತಾ ಇದ್ಲು. ಮಗಳ ಹೆಸರು ಮಾತ್ರ, ತಿಂದದ್ದು ನಾವೇ ಆಯಿತಾ. ಪಾನಿಪುರಿ ಕಾಣಿಸ್ತಾ ಉಂಟಲ್ಲ. ಹಾಗೆ ನೋಡಿರಿ, ನಾವು ಆರ್ಡ್ರ್ ಮಾಡಿದಂತಹ ನೂಡಲ್ಸ್ ಕೂಡ ತಯಾರಾಗಿ ಬಂತು. ಹಾಗೆ ನೂಡಲ್ಸ್ ಎಲ್ಲ ಹೊಟ್ಟೆ ತುಂಬ ತಿಂದು ನಮ್ಮ ಪಯಣ ಪುನಃ ಶುರು ಮಾಡಿದ್ವಿ. ಹಾಗೆಯೇ ನಾವು ಹೋಟೆಲಿಂದ ಹೊರಡುವಾಗ ತುಂಬಾ ಕತ್ತಲೆ ಕೂಡ ಆಗಿತ್ತು. ಹಾಗೆ ಅತ್ತೆಯದು ಪದೇ ಪದೇ ಕಾಲ್ ಕೂಡ ಬರ್ತಾ ಇತ್ತು, ಎಲ್ಲಿದ್ದೀರಿ, ತಡ ಆಯ್ತಲ್ಲ, ಎಷ್ಟೊತ್ತಿಗೆ ಬಂದು ರೀಚ್ ಆಗ್ತೀರಿ ಅಂತೇಳಿ. ಅತ್ತೆಗೆ ನಾವು ಹೋಗುದು ಅಂತ ಹೇಳಿದರೆ ಮನೆಗೆ ಹೋಗಿ ಮುಟ್ಟುವ ತನಕವೂ ಕೂಡ ಅತ್ತೆಗೆ ಭಯ ಆಗ್ತಾ ಇರ್ತದೆ, ಇವರೇನು ಲೇಟ್ ಆಯ್ತಲ್ಲ, ಲೇಟ್ ಆಯ್ತಲ್ಲ ಅಂತೇಳಿ. ಹಾಗೆಯೇ ನೋಡಿ, ಇದು ಮರುದಿನ ಬೆಳಗ್ಗೆ, ಇದು ನಮ್ಮ ಮಾವನ ಮನೆ. ಹಾಗೆಯೇ ನನ್ನ ಹಸ್ಬೆಂಡ್ ಬೆಳಗ್ಗೆ ಎದ್ದೇಳುವಾಗ ಕೂಡ ತಡ ಆಗಿತ್ತು, ಯಾಕಂದರೆ ನೈಟ್ ಬಂದದ್ದು ಕೂಡ ತಡ ಆಗಿತ್ತಲ್ಲ. ಹಾಗೆ ಹಾಗೆ ಎದ್ದು ಫ್ರೆಶ್ ಆಗಿ ಟಿಫನ್ ಎಲ್ಲ ಮಾಡಿ ಬಂದು ಬಾಗಿಲಲ್ಲಿ ಪೈಲ್ವಾನ್ ನಿಂತಾಗೆ ನಿಂತಿದ್ರು ಆಯಿತಾ. ಹಾಗೆ ನಾನು ಒಳಗಡೆ ಹೋಗುವಾಗ ನನ್ನ ಅತ್ತೆ ನನಗೆ ಕೂಡ ಟಿಫನ್ ಎಲ್ಲ ಹಾಕಿ ತಂದು ಟೇಬಲ್ನ ಮೇಲೆ ಇಟ್ಟಿದ್ದರು. ಟಿಫನ್ ಎಂತಂತ ಕೇಳೋದಾದರೆ ದೋಸೆ, ಚಿಕನ್ ಸಾಂಬಾರ್, ಹಾಗೆ ಚಿಕನ್ ಕಬಾಬ್ ಕೂಡ ಮಾಡಿದರು. ಇದೇನಪ್ಪ ಬೆಳಗ್ಗೆ ಬೆಳಗ್ಗೆನೆ ಚಿಕನ್ ಕಬಾಬ್ ತಿಂತೀರಾ ಅಂತ ಕೇಳೋದಾದರೆ, ನನ್ನ ಮಗಳಿಗೆ ಇಲ್ಲಿ ಬಂದ್ಲು ಅಂತ ಹೇಳಿದರೆ ನನ್ನ ಅತ್ತೆಯನ್ನು ಗೋಳಾಡಿಸಿ ಬಿಡ್ತಾಳೆ, ನನಗೆ ಚಿಕನ್ ಕಬಾಬ್ ಮಾಡಿ ಕೊಡಲೇಬೇಕು ಅಂತ. ಹಾಗಾಗಿ ಅವರು ಬೆಳಗ್ಗೆ ಟಿಫನ್ಗೆ ಕೂಡ ಅವಳಿಗೆ ಕಬಾಬ್ ಮಾಡಿಯೇ ಕೊಡ್ತಾರೆ. ಅವಳಿಗೆ ಕಬಾಬ್ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಗುಂಪಿನಲ್ಲಿ ಗೋವಿಂದ ಅಂತ ನಾವು ಕೂಡ ತಿಂದಲೇ ಹಾಗೆ ಬಿಡ್ತೀವ. ಹಾಗೆ ನೋಡಿ, ನನ್ನ ಅತ್ತೆ ಹಾಗೆ ಆಂಟಿಯ ಮಗಳಿಬ್ಬರು ಟಿಫನ್ ತಯಾರು ಮಾಡ್ತಾ ಇದ್ದಾರೆ. ಅಲ್ಲಿಂದ ಟಿಫನ್ ಎಲ್ಲ ಮುಗಿಸಿ ನಾನು ಬಂದದ್ದು ನನ್ನ ಫ್ರೆಂಡ್ಸನ್ನು ಮೀಟ್ ಮಾಡಲಿಕ್ಕೆ ಅಂತೇಳಿ. ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆದದ್ದು ಈ ಶಾಪ್ನಿಂದ. ಯಾಕೆ ಅಂದರೆ ನನ್ನ ಕಾಲೇಜ್ ಮುಗಿದ ಕೂಡಲೇ ಉಂಟಲ್ಲ, ಮನೆಯಲ್ಲಿ ತುಂಬ ಸಮಸ್ಯೆ ಇದ್ದ ಕಾರಣ ನಾನು ಬಂದು ಕೆಲಸಕ್ಕೆ ಸೇರಿದ್ದು ಇದೇ ಶಾಪ್ನಲ್ಲಿ. ಈ ಶಾಪ್ ಹೆಸರು ಬಂದುಬಿಟ್ಟು ರೂಪಮ್ಸ್ ಅಂತೇಳಿ. ಮೂಡಿಗೆರೆಯ KM ರಸ್ತೆಯಲ್ಲಿ ಈ ಶಾಪ್ ಇದೆ. ನಿಮಗೆ ಯಾವ ರೀತಿ ಬೇಕಾದರೂ ಸ್ಯಾರೀಸ್, ಡ್ರೆಸ್, ಕಿಡ್ಸ್ ವೇರ್, ಹಾಗೆ ಮೆನ್ಸ್ ವೇರ್, ಯಾವ ಡ್ರೆಸ್ಸಸ್ ಬೇಕಾದ್ರೂ ಇಲ್ಲಿ ಸಿಗ್ತದೆ. ಬೆಸ್ಟ್ ಕ್ವಾಲಿಟಿ ಹಾಗೆ ಬೆಸ್ಟ್ ಪ್ರೈಸ್ನಲ್ಲಿ ಸಿಗ್ತದೆ. ಹಾಗೆ ನೋಡಿ, ಇಲ್ಲಿ ನಾನು 8ರಿಂದ 10 ವರ್ಷ ಕೆಲಸ ಮಾಡಿದ್ದೇನೆ ಅಂತ ಕಾಣಿಸ್ತದೆ. ಹಾಗಾಗಿ ಈ ಶಾಪ್ನಲ್ಲಿ ಇರುವಂಥ ಪ್ರತಿ ವರ್ಕರ್ಸ್ ಕೂಡ ನನಗೆ ತುಂಬಾ ಚಂದ ಪರಿಚಯ ಇದ್ದಾರೆ. ಹಾಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ಗಳು ಕೂಡ. ನೋಡಿ, ಇದು ಡ್ರೆಸ್ ಕೌಂಟರ್ ಆಗಿದೆ. ಇಲ್ಲಿ ಸವಿತಕ್ಕ ಇರ್ತಾರೆ. ಹಾಗಾಗಿ ಸವಿತಕ್ಕನಲ್ಲಿ ಮಾತಾಡಿಸುವ ಅಂತೇಳಿ ಬಂದೆ. ಅಲ್ಲಿಂದ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿ ಮತ್ತೊಬ್ಬರು ನನ್ನ ಮೋಸ್ಟ್ ಫೇವ್ರೆಟ್ ಪರ್ಸನ್ ಹತ್ರ ಮಾತಾಡಿ ಹೋಗುವ ಅಂತೇಳಿ ಅವರ ಮನೆಗೆ ಬಂದೆ. ನಾನು ಮೂಡಿಗೆರೆಗೆ ಹೋದರೆ ಪ್ರತಿ ಸರ್ತಿಯೂ ಒಂದು ರೂಪಮ್ಸನ್ನು ಹೋಗಿ ವಿಸಿಟ್ ಮಾಡಿಯೇ ಮಾಡ್ತೇನೆ. ಹಾಗೆ ನನ್ನ ಸುಜಾತಕ್ಕನನ್ನು ಮೀಟ್ ಮಾಡದೆ ಬರುವ ಮಾತೇ ಇಲ್ಲ. ನನ್ನ ಮಗಳಿಗೆ ಎಲ್ಲಿ ಹೋದರೂ ಕೂಡ ಈ ಬೆಕ್ಕು ನಾಯಿ ಎಲ್ಲ ಸಿಕ್ಕಿದರೆ ಸಾಕು, ಅವಳದೇ ಬೇರೆ ಪ್ರಪಂಚ ಒಂದು ಸೃಷ್ಟಿ ಮಾಡಿಕೊಳ್ತಾಳೆ. ಹಾಗೆಯೇ ನೋಡಿ, ಇಲ್ಲಿ ಬೆಕ್ಕಿನ ಮರಿಯನ್ನು ಇಟ್ಕೊಂಡು ಆಟ ಆಡಲಿಕ್ಕೆ ಕೂಡ ಶುರು ಮಾಡಿದಾಳೆ. ಹಾಗೆ ನಾವು ಸುಜಾತಕ್ಕನಲ್ಲಿ ಸ್ವಲ್ಪ ಮಾತಾಡಿ ಹರಟೆ ಹೊಡೆದು ಅಲ್ಲಿ ಕಾಫಿ ಎಲ್ಲ ಕುಡಿದು ಅಲ್ಲಿಂದ ಪುನಃ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ. ನಮ್ಮ ಜರ್ನಿ ಈಗ ಎಲ್ಲಿಗೆ ಅಂತ ಹೇಳಿದರೆ ನಮ್ಮ ಕಸಿನ್ ಮನೆಗೆ. ನನ್ನ ಕಸಿನ್ಸ್ ಎಲ್ಲರೂ ಒಟ್ಟಾಗಿ ಸೇರುವ ಅಂತೇಳಿ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಇವತ್ತು ಅವರ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಯ ವೆದರ್ ಹೇಗೆ ಅಂತ ಹೇಳಿದರೆ ಎಂಥವರಿಗೂ ಕೂಡ ಒಮ್ಮೆ ಬಂದರೆ ಮತ್ತೊಮ್ಮೆ ಬರುವ, ಮಗದೊಮ್ಮೆ ಬರುವ ಅಂತ ಅನಿಸ್ತದೆ. ಅಷ್ಟು ಒಳ್ಳೆಯ ವೆದರ್. ಹಾಗೆ ನೋಡಿ, ಇಲ್ಲಿ ನನ್ನ ಕಸಿನ್ಸ್ ಎಲ್ಲರೂ ನಾವು ಸೇರಿಕೊಂಡಿದ್ದೇವೆ. ಈಗ ಮದುವೆಗೂ ಮುಂಚೆ ನಾವು ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳಿದರೆ ನಾನು, ರಮ್ಯಾ, ರಂಜಿತಾ, ರಂಜಿತನ ಸ್ಕೂಟಿಯಲ್ಲಿ ಹೋಗ್ತಾ ಇದ್ವಿ. ಹಾಗೆ ಯಾವುದೇ ಫಂಕ್ಷನ್ ಇರಲಿ, ಏನೇ ಆಗಿರಲಿ, ಒಬ್ಬರನ್ನೊಬ್ಬರು ಬಿಟ್ಟು ಹೋಗೋ ಮಾತೇ ಇರಲಿಲ್ಲ. ಆದರೆ ಮದುವೆಯ ನಂತರ ಹೇಗಾಯಿತು ಅಂತ ಹೇಳಿದರೆ ವರ್ಷಕ್ಕೆ ಒಮ್ಮೆ ನಾವು ಮೀಟ್ ಆಗುವುದೇ ಕಷ್ಟ ಆಗಿತ್ತು. ಹಾಗಾಗಿ ಇವತ್ತು ಏನಾದರೂ ಆಗಲಿ ಎಲ್ಲರೂ ಒಮ್ಮೆ ಒಟ್ಟಿಗೆ ಸೇರಿ ಸಾಕಷ್ಟು ಮಾತಾಡುವ, ಹರಟೆ ಹೊಡೆಯುವ ಅಂತೇಳಿ ಡಿಸೈಡ್ ಮಾಡಿ ನಮ್ಮ ಕಸಿನ್ ತೇಜು ಅವರ ಮನೆಗೆ ಬಂದಿದ್ದೇವೆ. ಹಾಗೆ ಮಕ್ಕಳಿಗೆ ನೋಡಿ ಇಲ್ಲಿ ಎಷ್ಟು ಚಂದ ಆಗ್ತಾ ಉಂಟು ಅಂತೇಳಿ ತೇಜುವಿನ ಮಕ್ಕಳು ಹಾಗೆ ನಮ್ಮ ಮಕ್ಕಳು ಎಲ್ಲ ಸೇರಿ ಉಂಟಲ್ಲ ಸ್ಲೈಡರ್ನಲ್ಲಿ ಸ್ಲೈಡ್ ಮಾಡ್ತಾ ಇದ್ದಾರೆ. ನಾವು ಹೋಗಿ ರೀಚ್ ಆಗುವಷ್ಟೊತ್ತಿಗೆ ತೇಜುವಿನ welcome drink ಕೂಡ ತಯಾರಾಗಿತ್ತು. Welcome drink ಎಲ್ಲ ಕುಡಿದು ನಮ್ಮ ಮಾತುಕತೆ ಶುರು ಮಾಡಿದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಹಳೆಯ ನೆನಪುಗಳೆಲ್ಲ ಒಮ್ಮೆ ಕಣ್ಣ ಮುಂದೆ ಬಂದು ಹೋದಾಗೆ ಆಯಿತು. ಎಷ್ಟು ಸುಂದರವಾದ ಬದುಕು, ಎಷ್ಟು ಖುಷಿ ಖುಷಿಯಿಂದ ಇದ್ದಂಥ ಬದುಕು. ಈಗ ಎಷ್ಟೇ ಹಣ ಕೊಡಲಿ, ಏನೇ ಮಾಡಲಿ, ಆ ಖುಷಿಯಂತೂ ಖಂಡಿತ ನಮಗೆ ಸಿಗೋದಿಲ್ಲ. ಹಾಗೆ ನೋಡಿ, ನಮ್ಮೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ತೇಜು ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ ಕೂಡ ತಯಾರು ಮಾಡ್ತಾಯಿದ್ರು. ರೊಟ್ಟಿ, ಚಿಕನ್ ಸಾಂಬಾರು, ಹಾಗೆ ಫಿಶ್ ಕರಿ ಎಲ್ಲ ತಯಾರಾಗಿತ್ತು. ಹಾಗೆ ನೋಡಿ, ಮುಂಚೆ ಆದರೆ ಎಲ್ಲಿ ಹೋದರೂ ಕೂಡ ನಾವೇ ಪಟ ಪಟ ಅಂತ ಊಟ ಮಾಡಿ ಎದ್ದು ಬರ್ತಾ ಇದ್ವಿ. ಆದರೆ ಈಗ ಪ್ರತಿಯೊಬ್ಬರು ಒಂದೊಂದು ತಟ್ಟೆನ ಕೈಲಿ ಇಟ್ಕೊಂಡು ಅವರವರ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀವಿ. ಮದುವೆ ನಂತರ ನೀವು ಖುಷಿಯಾಗಿಲ್ವಾ ಅಂತ ಕೇಳೋದಾದರೆ ತುಂಬಾ ಖುಷಿಯಾಗಿದ್ದೀವಿ. ಆದರೆ ಒಂದು ಏನು ಅಂತ ಹೇಳಿದರೆ, ಮುಂಚೆ ನಾವು ಮೂವರು ಒಟ್ಟಿಗೆ ಇರ್ತಾಯಿದ್ವಿ, ಒಟ್ಟಿಗೆ ಎಲ್ಲಿಯಾದರೂ ಹೋಗಿ ಬರ್ತಾಯಿದ್ವಿ. ಆದರೆ ಈಗ ನಮಗೆ ಎನಿಸಿದಾಗ ಅವರನ್ನು ಮೀಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ನೋಡಲಿಕ್ಕೆ ಸಿಗ್ತಾಯಿಲ್ಲ. ಅದೊಂದು ಬಿಟ್ಟರೆ ನಾವು ನಮ್ಮ ಲೈಫ್ನಲ್ಲಿ ತುಂಬಾ ಖುಷಿಯಾಗಿಯೇ ಇದ್ದೇವೆ. ಹಾಗೆಯೇ ಮಕ್ಕಳೆಲ್ಲ ಸೇರಿ ತೇಜು ಅವರ ಮನೆಯನ್ನು ಪ್ಲೇ ಹೋಮ್ ಆಗಿ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಒಂದೊಂದು ಆಟ ಆಡುವ ವಸ್ತುಗಳನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಹಾಗೆಯೇ ಮಕ್ಕಳಿಗೆ ಊಟ ಕೊಟ್ಟಾದ ನಂತರ ಉಂಟಲ್ಲ, ನಾವು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಳ್ಳುವ ಅಂತೇಳಿ ಹೊರಗಡೆ ಬಂದು ನೋಡಿದರೆ, ವಾವ್, ಎಂಥ ವ್ಯೂ ಗೊತ್ತುಂಟ! ಎಲ್ಲಿ ನೋಡಿದರೂ ತೋಟ, ನಡುವಲ್ಲಿ ಒಂದು ಪುಟ್ಟ ಮನೆ. ಇನ್ನೇನು ಬೇಕು ರೀ, ಸ್ವರ್ಗನೇ ನಮ್ಮ ಕಣ್ಣ ಮುಂದೆ ಇದೆ ಅನ್ನುವಷ್ಟು ಚಂದ ಇದೆ ಅಲ್ಲಿ. ನನಗಂತೂ ನಿಜ ಹೇಳಬೇಕು ಅಂದರೆ ತೇಜು ಅವರ ಮನೆಯಿಂದ ಹೊರಡಲಿಕ್ಕೇ ಮನಸ್ಸಿರಲಿಲ್ಲ. ಆದರೂ ನಾವು ಅಲ್ಲಿಂದ ಹೊರಡಲೇಬೇಕಾಗಿತ್ತು. ಹಾಗೆ ನಾವು ಪುನಃ ತೇಜು ಅವ್ರಿಗೆ ಬಾಯ್ ಹೇಳಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಈ ತಿಂಡಿಯ ಹೆಸರು ಎಂತ ಅಂತ ನನಗೆ ಗೊತ್ತಿಲ್ಲ. ಒಂದು ಶಾಪ್ನಲ್ಲಿ ಇದನ್ನು ನೋಡಿದ ಕೂಡಲೇ ನನಗೆ ತುಂಬಾ ಖುಷಿಯಾಯಿತು. ಯಾಕೆ ಅಂದರೆ ನಾವು ಸ್ಕೂಲ್ ಟೈಮ್ನಲ್ಲಿ 1 ರೂಪಾಯಿ ಕೊಟ್ಟರೆ ಅದು ನಮಗೆ ಸಿಗ್ತಾಯಿತ್ತು. ಹಾಗೆ ನಾವು ಅದಕ್ಕೆ ಗಟ್ಟಿ ಅಂತೇಳಿ ಹೇಳ್ತಾ ಇದ್ವಿ. ಅದರ ನಿಜವಾದ ಹೆಸರು ಎಂತ ಅಂತ ಇದುವರೆಗೂ ಕೂಡ ಗೊತ್ತಿಲ್ಲ. ಅದನ್ನು ನೋಡಿದ ಕೂಡಲೇ ನಮ್ಮ ಬಾಲ್ಯದ ನೆನಪು ಕೂಡ ಆಯಿತು. ಹಾಗಾಗಿ ಅದನ್ನು ತಗೊಂಡು ತಿನ್ನುವ ಅಂತೇಳಿ ತಿಂತಾ ಬರ್ತಾ ಇದ್ದೇವೆ. ಹಾಗೆಯೇ ನನ್ನ ಕಸಿನ್ಸನ್ನು ಅವರ ಮನೆಗೆ ಬಿಟ್ಟು ನಾವು ನಮ್ಮ ಊರಿನ ಕಡೆ ಪಯಣ ಬೆಳೆಸಿದ್ವಿ. ನನ್ನ ತವರೂರಿಗೆ ಹೋಗುವಾಗ ಇರುವಂಥ ಖುಷಿ ನಾನು ಪುನಃ ಬರುವಾಗ ನನಗೆ ಇರೋದಿಲ್ಲ. ಯಾಕೋ ಗೊತ್ತಿಲ್ಲ, ನನಗೆ ಮಾತ್ರ ಹೀಗೆ ಅನಿಸ್ತದ ಅಥವಾ ಪ್ರತಿಯೊಬ್ಬರಿಗೂ ಅವರ ತವರೂರಿಗೆ ಹೋದಾಗ ಹೀಗೆ ಅನಿಸ್ತದ ಗೊತ್ತಿಲ್ಲ. ಆದರೆ ನನಗೆ ಪ್ರತಿ ಸರ್ತಿಯೂ ನನ್ನ ಊರಿಗೆ ಅಂದರೆ ಮೂಡಿಗೆರೆಗೆ ಹೋಗಿ ವಾಪಸ್ ಬರುವಾಗ ಮನಸ್ಸು ತುಂಬಾ ಭಾರ ಅಂತ ಅನಿಸ್ತಾ ಇರ್ತದೆ. ನಮ್ಮ ಊರಿಗೆ ಹೋಗುವಾಗ ನನ್ನ ಬಾಲ್ಯದ ನೆನಪೆಲ್ಲ ಕಣ್ಣ ಮುಂದೆ ಬಂದಾಗೆ ಆಗ್ತದೆ. ಹೆಣ್ಣು ಮಕ್ಕಳ ಲೈಫ್ ಎಷ್ಟು ವಿಚಿತ್ರ ಅಲ್ವಾ? ಈ ಮದುವೆ ಅನ್ನೋ ಒಂದು ಮೂರಕ್ಷರಕ್ಕೆ ಕಟ್ಟು ಬಿದ್ದು ಗೊತ್ತಿಲ್ಲದ ಊರಿಗೆ, ಗೊತ್ತಿಲ್ಲದ ಮನೆಗೆ, ಗೊತ್ತಿಲ್ಲದ ವ್ಯಕ್ತಿಗೋಸ್ಕರ ನಾವು ಹುಟ್ಟಿ ಬೆಳೆದಂಥ ಊರು, ಮನೆ, ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಅವರ ಹಿಂದೆ ಬರ್ತೇವೆ ನಾವು. ಸಿಕ್ಕಿರುವಂಥ ಗಂಡ ಒಳ್ಳೆಯವನಾಗಿದ್ದರೆ ಲೈಫು ಸೂಪರ್ ಆಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಜೀವಂತವಾಗಿರುವಾಗನೇ ನರಕ ಕಾಣಬೇಕಾಗ್ತದೆ. ಈ ವಿಷಯದಲ್ಲಿ ನಾನಂತೂ ತುಂಬಾ ಅದೃಷ್ಟವಂತೆ ಅಂತ ಖುಷಿಯಿಂದ ಹೇಳ್ಕೊಳ್ತೀನಿ. ಹಾಗೆಯೇ ಚಾರ್ಮಾಡಿಯಲ್ಲಿ ಇದು ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನ. ಪ್ರತಿ ಸರ್ತಿಯೂ ಚಾರ್ಮಾಡಿಯಲ್ಲಿ ಹೋಗುವಾಗ ಅಥವಾ ಬರುವಾಗ ದೇವಸ್ಥಾನದ ಹತ್ರ ನಿಲ್ಲಿಸಿ ಕೈ ಮುಗಿದು ಗಂಧ ಪ್ರಸಾದ ತಗೊಂಡು ಬರೋದು ಒಂದು ರೂಢಿಯಾಗಿದೆ. ಹಾಗೆ ನೋಡಿ, ನಾವು ಹೊರಡುವಾಗ ಸಂಜೆ ಆದದ್ರಿಂದ ತಂಪು ಗಾಳಿ ಕೂಡ ಬೀಸ್ತಾ ಇತ್ತು. ಹಾಗೆ ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳದು ರಾಗ ಕೂಡ ಶುರುವಾಗಿತ್ತು, ಎಲ್ಲಾದರೂ ನಿಲ್ಲಿಸಿ ಪಪ್ಪ, ಒಂದು ಫೋಟೋ ತೆಗೆಯುವ ಅಂತೇಳಿ.
ಹಾಗೆಯೇ ಚಾರ್ಮಾಡಿಯಲ್ಲಿ ಇದೊಂದು ಫೋಟೋಶೂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಂದಂತಹ ಪ್ರತಿಯೊಬ್ಬರು ಕೂಡ ಅಲ್ಲಿ ನಿಲ್ಲಿಸಿ ಅಲ್ಲಿಯ ನೇಚರನ್ನು ಎಂಜಾಯ್ ಮಾಡಿ ಫೋಟೋಸನ್ನೆಲ್ಲ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ನಾವು ಕೂಡ ಇವತ್ತು ಮಗಳಿಗೋಸ್ಕರ ಅಲ್ಲಿ ನಿಲ್ಲಿಸಿ ಕೆಲವೊಂದೆಲ್ಲ ಫೋಟೋಸ್ ತೆಗೆದ್ವಿ. ಹಾಗೆ ನಾನು ಒಂದು 10 ನಿಮಿಷ ಅಲ್ಲಿಯೇ ನಿಂತು ಅಲ್ಲಿಯ ನೇಚರನ್ನು ಎಂಜಾಯ್ ಮಾಡಿ ಅಲ್ಲಿಂದ ನಾವು ಪುನಃ ನಮ್ಮ ಪಯಣವನ್ನು ಮುಂದುವರಿಸಿದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋದಲ್ಲಿ ನಾನು ಇವತ್ತಿನ ದಿನನ ಎಷ್ಟು ಎಂಜಾಯ್ ಮಾಡಿದೆ, ಏನೆಲ್ಲ ಮಾಡಿದೆ, ಯಾರನ್ನೆಲ್ಲ ಮೀಟ್ ಮಾಡಿದೆ ಅಂತೇಳಿ ನೋಡಿದ್ರಿ ಅಲ್ವಾ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೊಂದು ವಿಷಯ ಎಂತ ಅಂತ ಹೇಳಿದರೆ, ಈ ವಿಡಿಯೋನ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಮಾಡುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಮೊದಲಿಗೆ ನಿಮಗೇ ಬರಬೇಕು ಅಂದರೆ ತಪ್ಪದೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.